ಇಡೀ ಪ್ರಕರಣಕ್ಕೆ ಇವತ್ತೇ ನಿರ್ಣಾಯಕ ದಿನವಾಗುತ್ತಾ ಅನ್ನೋದು ಪ್ರಶ್ನೆ ಇದೆ. ಕೊನೆಯ 13ನೇ ಪಾಯಿಂಟ್ ನಲ್ಲಿ ಬುರುಡೆ ಸಿಗುತ್ತಾ ಅಥವಾ ಸಿಗಲ್ವಾ, ಇದು ಪ್ರಶ್ನೆ. ಇವತ್ತು ಮುಗಿದ ಬಳಿಕ ಶೋಧವನ್ನ ಸ್ಥಗಿತ ಮಾಡ್ಬಿಡ್ತಾರಾ? ಈಗಾಗ್ಲೇನೆ 12 ಪಾಯಿಂಟ್ ಶೋಧ ಮಾಡಿದ್ದಾರೆ SIT. ಈ 12ರ ಪೈಕಿ ಒಂದು ಸಮಾಧಿಲಿ ಮಾತ್ರ ಕುರುಹು ಪತ್ತೆ ಆಗಿರೋದು. ಆ ಕಾರಣಕ್ಕಾಗಿ ಇವತ್ತು ಬಿಗ್ ಡೇ ಅನ್ಬೋದು, ನಿರ್ಣಾಯಕ ದಿನ ಅನ್ಬೋದು. ಸೊ ಇವತ್ತು ಏನಾಗುತ್ತೆ ಅನ್ನೋದು ಸಹಜವಾಗಿ ಪ್ರಶ್ನೆ ಇದೆ. ಆತ ಹೇಳಿದ ಪೈಕಿ 15 ಪಾಯಿಂಟ್ಗಳನ್ನ ಮಾಡಿದ, 13 ಪಾಯಿಂಟ್ಗಳನ್ನ ಮಾಡಿದ. ಆ ಪೈಕಿ ಸಿಕ್ಕಿರೋದು ಒಂದೇ ಒಂದು ಪಾಯಿಂಟ್ ಅಲ್ಲಿ ತಲೆಬುರುಡೆ ಸಿಕ್ಕಿದೆ. ಇನ್ನುಳಿದಂತೆ ಅಲ್ಲಿ ಏನೂ ಇಲ್ಲ. ಅದಕ್ಕೆ ನಾನಾ ರೀತಿಯಾದಂತ ಚರ್ಚೆಗಳಾಗ್ತಾ ಇದೆ. ನೇತ್ರಾವತಿಯ ನದಿಯ ತಟ್ಟದಲ್ಲಾಗಿರೋದ್ರಿಂದ ಪ್ರವಾಹ ಬಂದಿತ್ತು, ಕೊಚ್ಕೊಂಡು ಹೋಗಿತ್ತು, ಭೂಕುಸಿತ ಆಗಿತ್ತು, ಪ್ರಾಕೃತಿಕವಾಗಿ ಒಂದಷ್ಟು ಬದಲಾವಣೆಗಳಾಗಿತ್ತು, ಭೌಗೋಳಿಕವಾಗಿಯೂ ಕೂಡ ಬದಲಾವಣೆ ಆಗಿದೆ. ಮೇ ಬಿ ಆತನಿಗೆ ಗುರುತು ಪತ್ತೆ ಹಚ್ಚಕ್ಕಾಗ್ತಾ ಇಲ್ವೇನೋ, ಸ್ಥಳವನ್ನ ಚೇಂಜಸ್ ಭಯಂಕರವಾಗಿ ಆಗಿದೆಯೇನೋ, ಇದೆಲ್ಲ ಒಂದ್ ಕಡೆಯಲ್ಲಿ ಆದ್ರೆ ಈ ವ್ಯಕ್ತಿಯ ಮೇಲೆ ಅನುಮಾನ ಪಡುವಂತ ಒಂದಷ್ಟು ಘಟನೆಗಳು ಕೂಡ ನಡೆದಿದೆ. ಸೊ ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಅಥವಾ ಇವತ್ತಿನ ಶೋಧ ಕಾರ್ಯ ಅಂತ ನಾವ್ ಏನ್ ಕರೀತಾ ಇದೀವಲ್ಲ, ಇದು ಬಹಳ ನಿರ್ಣಾಯಕ ಆಗಿರೋದು. ಮುಂದೆ ಏನು ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಇವತ್ತಿಗೆ ಆತ ಮೊದಲ ಹಂತದಲ್ಲಿ ಪಾರ್ಟ್ 1 ರಲ್ಲಿ ಗುರುತಿಸಿದಂತೆ ಎಲ್ಲಾ ಪಾಯಿಂಟ್ಗಳನ್ನ ಶೋಧ ಮಾಡಿ ಮುಗಿಸ್ಬಿಡ್ತಾರೆ. ಅಕಸ್ಮಾತ್ ಇವತ್ತೇನಾದ್ರೂ ತಲೆಬುರುಡೆ ಸಿಕ್ತು, ಮೂಳೆ ಸಿಕ್ತು ಅಂತ ಅಂದ್ರೆ FSL ಗೆ ಕಳಿಸ್ತಾರೆ. ಅದಾದ್ಮೇಲೆ ಅದು ಯಾರ ಮೃತದೇಹ ಆಗಿತ್ತು, ಏನಾಗ್ ಸಾವನ್ನಪ್ಪಿದ್ರು ಅದನ್ನೆಲ್ಲ ಕಂಡಿಡಿತಾರೆ.